ಒಂದು ಸಣ್ಣ ಬದಲಾವಣೆ ಪರಿಸರಕ್ಕೆ ಸಾಕಷ್ಟು ಕೊಡುಗೆ. ಎಲ್ಲರಿಗೂ ನಮಸ್ಕಾರ. ನಮ್ಮ ಈ ವಿಡಿಯೋಗೆ ಸ್ವಾಗತ. ಪ್ರತಿಯೊಬ್ಬ ಮನುಷ್ಯನ ಬದುಕು ಪಂಚಮಹಾಭೂತಗಳಲ್ಲಿ ಒಂದಾದ ಭೂಮಿಯೊಂದಿಗೆ ಬೆಸೆದುಕೊಂಡಿದೆ. ಭೂಮಿ ಇಲ್ಲದೆ ಬದುಕಿಲ್ಲ ಎಂಬುದನ್ನು ಒಪ್ಪುವುದಾದರೆ ಕನಿಷ್ಠ ಪಕ್ಷ ನಮ್ಮ ಉಳಿವಿಗಾದರೂ ನಾವು ಭೂಮಿಯನ್ನು ಹಾಗೂ ಪರಿಸರವನ್ನು ಉಳಿಸಲೇಬೇಕಾಗುತ್ತದೆ. ಸಮಸ್ತ ಜೀವಕುಲಕ್ಕೂ ಆಸರೆ ನೀಡಿದ ಅಡಿಗಡಿಗೆ ಪೊರೆಯುತ್ತಿರುವ ಕ್ಷಮೆಯ ಧರಿತ್ರಿ ಭೂಮಿಯು ಪರಿಸರವನ್ನು ಜತನದಿಂದ ನೋಡಿಕೊಳ್ಳುವ ಶಪಥ ಮಾಡುವುದಕ್ಕೆ ಈ ಒಂದು ವಿಡಿಯೋ ಪೂರಕವಾಗಿದೆ. ಹೌದು, ಪರಿಸರ ಮತ್ತು ಹವಾಮಾನ ಸಾಕ್ಷರತೆಯ ಅರಿವು ತಿಳಿಯುವುದು ಬಹಳ ಮುಖ್ಯ ಹಾಗೂ ಅದಕ್ಕೆ ಪೂರಕವಾಗಿ ಒಂದು ಸಣ್ಣ ಬದಲಾವಣೆ ಪರಿಸರ ಸಂರಕ್ಷಣೆಗೆ ನಮ್ಮಿಂದ ಸಾಕಷ್ಟು ಕೊಡುಗೆ ನೀಡಿದಂತಾಗುತ್ತದೆ. ಇವತ್ತು ನಾವು ಮಾತನಾಡುತ್ತಿರುವುದು ಟಿಶ್ಯೂ ಉತ್ಪಾದನೆ ಮತ್ತು ಬಳಕೆಯಿಂದ ಪರಿಸರಕ್ಕೆ ಆಗುತ್ತಿರುವ ಹಾನಿ ಕುರಿತು. ಒಂದು ಅಧ್ಯಯನ ಪ್ರಕಾರ ಒಬ್ಬ ವ್ಯಕ್ತಿಗೆ ಸರಾಸರಿ ಎಂಟು ಸಾವಿರದ ಒಂಬೈನೂರ ಐವತ್ಮೂರು ಮರಗಳನ್ನು ಕೆನಡಾ ಹೊಂದಿದ್ದರೆ, ನಂತರದಲ್ಲಿ ರಷ್ಯಾವು ನಾಲ್ಕು ಸಾವಿರದ ನಾನ್ನೂರ ಅರವತ್ತೊಂದು ಮರಗಳನ್ನು ಹೊಂದಿದೆ. ಆದರೆ ಭಾರತವು ಸರಾಸರಿ ಇಪ್ಪತ್ತೆಂಟು ಮರಗಳನ್ನು ಮಾತ್ರ ಹೊಂದಿದ್ದು ನಿಜಕ್ಕೂ ಭಯಾನಕವಾದ ವಿಷಯವಾಗಿದೆ. ಇದನ್ನು ಹೆಚ್ಚಿಸಲು, ನಮ್ಮ ಭವಿಷ್ಯವನ್ನು ಉಳಿಸಿಕೊಳ್ಳಲು ಸರ್ವರು ಪರಿಸರ ಸಂರಕ್ಷಣೆಗೆ ಮುಂದಾಗಬೇಕಾಗಿದೆ. ಅದಕ್ಕೆ ಪೂರಕವಾಗಿ ಸಣ್ಣ ಜೀವನ ಶೈಲಿ ಬದಲಾವಣೆ ದೊಡ್ಡ ಪ್ರಮಾಣದಲ್ಲಿ ಗಿಡಮರಗಳನ್ನು ಉಳಿಸಲು ಸಾಧ್ಯವಾಗುವುದು. ಅದೇ ನಾವೆಲ್ಲರೂ ಟಿಶ್ಯೂ ಬಳಕೆಯನ್ನು ಕಡಿಮೆ ಮಾಡುವುದಾಗಿದೆ. ಆ ಕುರಿತು ಇನ್ನಷ್ಟು ವಿಚಾರವನ್ನು ತಿಳಿದು ಟಿಶ್ಯೂ ಬಳಕೆ ಕಡಿಮೆ ಮಾಡುವ ತೀರ್ಮಾನ ಮಾಡುವ. ನಿಮ್ಮ ಊಹನೆಯಂತೆ ಟಿಶ್ಯೂ ಉತ್ಪಾದನೆಯು ಪರಿಸರದ ಮೇಲೆ ಗಮನಾರ್ಹ ಪರಿಣಾಮ ಬೀರುತ್ತಿದೆ. ಅಂದರೆ ಇದು ಅರಣ್ಯನಾಶ, ನೀರಿನ ಕೊರತೆ ಹಾಗೂ ಗ್ರೀನ್ ಹೌಸ್ ಎಮಿಷನ್ ಅಥವಾ ಹಸಿರುಮನೆ ಅನಿಲಗಳ ಹೊರಸೂಸುವಿಕೆಯಂತಹ ಗಂಭೀರ ಸಮಸ್ಯೆಗಳಿಗೆ ಕಾರಣವಾಗುತ್ತಿದೆ. ಮೊದಲನೆಯ ಪ್ರಮುಖ ಪರಿಣಾಮ ಅರಣ್ಯನಾಶಕ್ಕೆ ಕಾರಣವಾಗುತ್ತಿದೆ. ಹೌದು, ಟಿಶ್ಯೂ ಪೇಪರ್ ಉತ್ಪಾದಿಸಲು ಮರದ ಕಚ್ಚಾ ತಿರುಳಿನ ಅವಶ್ಯಕತೆ ಬೀಳುವುದರಿಂದ ಸಾಕಷ್ಟು ಮರಗಳನ್ನು ಕಡಿಯಬೇಕಾಗುತ್ತದೆ. ನೈಸರ್ಗಿಕ ಸಂಪನ್ಮೂಲ ರಕ್ಷಣಾ ಮಂಡಳಿ ಎನ್ ಆರ್ ಡಿ ಸಿಯ ಒಂದು ಅಂದಾಜಿನ ಪ್ರಕಾರ ಒಟ್ಟು ಅರಣ್ಯನಾಶದ ಸುಮಾರು ಹದಿನೈದು ಪರ್ಸೆಂಟ್ನಷ್ಟು ಕಾಗದದ ಉತ್ಪಾದನೆಯಿಂದ ಉಂಟಾಗುತ್ತಿದೆ. ಹಾಗಾಗಿ ಚಿಂತಿಸಲೇಬೇಕು. ನೀರಿನ ಕೊರತೆಯು ಇದರ ಬಹುದೊಡ್ಡ ಪರಿಣಾಮವಾಗಿದೆ. ಹೌದು, ಒಂದು ಟನ್ ಟಿಶ್ಯೂ ಪೇಪರ್ ಉತ್ಪಾದಿಸಲು ಸುಮಾರು ಇಪ್ಪತ್ತು ಸಾವಿರ ಗ್ಯಾಲನ್ಗಳು ಅಂದರೆ ಎಪ್ಪತ್ತೈದು ಸಾವಿರದ ಏಳ್ನೂರ ಎಂಟು ಲೀಟರ್ ನೀರು ಬೇಕಾಗುತ್ತದೆ. ಅಲ್ಲದೆ ಟಿಶ್ಯೂ ಪೇಪರ್ ತಯಾರಿಸುವ ಪ್ರಕ್ರಿಯೆಯಲ್ಲಿ ತಿರುಳನ್ನು ಬ್ಲೀಚ್ ಮಾಡಲು ಹಾಗೂ ಮೃದುಗೊಳಿಸಲು ಕ್ಲೋರಿನ್ ಮತ್ತು ಇತರ ರಾಸಾಯನಿಕಗಳನ್ನು ಬಳಸುವುದರಿಂದ ಸ್ಥಳೀಯ ಜಲಮೂಲಗಳು ಕಲುಷಿತವಾಗುವ ಸಂದರ್ಭಗಳೇ ಹೆಚ್ಚು. ಹಾಗಾಗಿ ಈ ಪ್ರಕ್ರಿಯೆಯಲ್ಲಿ ನೀರಿನ ಕೊರತೆ ಹಾಗೂ ಗುಣಮಟ್ಟಕ್ಕೆ ದೊಡ್ಡ ಪ್ರಭಾವ ಬೀರುವುದು. ಟಿಶ್ಯೂ ಪೇಪರ್ ಉತ್ಪಾದಿಸುವುದರಿಂದ ಹಸಿರುಮನೆ ಅನಿಲಗಳನ್ನು ಹೊರಸೂಸುತ್ತದೆ. ಒಂದು ಅಂದಾಜಿನ ಪ್ರಕಾರ ಮುಖಕ್ಕೆ ಬಳಸುವ ಟಿಶ್ಯೂಗಳು, ನ್ಯಾಪ್ಕಿನ್ಗಳು ಮತ್ತು ಕಾಗದದ ಟವೆಲ್ಗಳ ಉತ್ಪಾದನೆಯು ಪ್ರತಿ ವರ್ಷ ಸುಮಾರು ಮೂವತ್ತ್ಮೂರು ಮಿಲಿಯನ್ ಮೆಟ್ರಿಕ್ ಟನ್ ಹಸಿರುಮನೆ ಅನಿಲವನ್ನು ಹೊರಹಾಕುತ್ತಿದೆ. ನೀವು ಊಹಿಸಿ ಎಷ್ಟು ಪರಿಸರಕ್ಕೆ ಹಾನಿಯಾಗುತ್ತಿದೆ ಎಂದು. ಇದರಿಂದ ಇಂದಿನ GlobalWarming ಮತ್ತು ಹವಾಮಾನ ಬದಲಾವಣೆಗೆ ಪ್ರಮುಖ ಕಾರಣಗಳು ಎನಿಸಿಕೊಂಡಿವೆ. ಟಿಶ್ಯೂ ಪೇಪರ್ ಉತ್ಪಾದನೆಯಿಂದ ವನ್ಯಜೀವಿಗಳಿಗೆ ಅಪಾಯಕಾರಿಯಾಗಿ ಪರಿಣಾಮ ಬೀರುತ್ತಿದೆ. ಅಲ್ಲದೆ ಇದು ಮೈಕ್ರೋಪ್ಲಾಸ್ಟಿಕ್ ಮಾಲಿನ್ಯಕ್ಕೂ ಕಾರಣವಾಗಬಹುದು. ಒಟ್ಟಾರೆಯಾಗಿ ಪರಿಸರಕ್ಕೆ ಹಾನಿಯುಂಟು ಮಾಡುವ ಹಲವಾರು ಅಂಶಗಳಲ್ಲಿ ನಾವು ಒಂದು ಅಂಶವಾದ ಟಿಶ್ಯೂ ಪೇಪರ್ ಉತ್ಪಾದನೆಯನ್ನು ವಿಶ್ಲೇಷಿಸಿದಾಗ ಸಾಕಷ್ಟು ಪರಿಣಾಮ ಬೀರುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಪ್ರಸ್ತುತದ ಜೀವನ ಶೈಲಿಯಲ್ಲಿ ಟಿಶ್ಯೂ ಪೇಪರ್ ನಮ್ಮ ಅವಿಭಾಜ್ಯ ಅಂಗವೆಂಬಂತೆ ಅದರ ಮೇಲೆ ಅವಲಂಬಿತರಾಗುವುದರಿಂದ ಸಮಸ್ಯೆ ಇನ್ನಷ್ಟು ಉಲ್ಬಣಗೊಂಡಿದೆ. ಹಾಗಾಗಿ ಅದರ ಬಗ್ಗೆ ತಿಳಿದುಕೊಂಡು ಸ್ವಲ್ಪ ಸ್ವಲ್ಪವೇ ಪ್ರತಿಯೊಬ್ಬರೂ ಜವಾಬ್ದಾರಿ ನಿಭಾಯಿಸುತ್ತಾ ಬಳಕೆ ಕಡಿಮೆ ಮಾಡಿದರೆ ನಮ್ಮ ಭೂಮಿ ತಾಯಿಯನ್ನು ಸಂರಕ್ಷಿಸಬಹುದು. ಟಿಶ್ಯೂ ಪೇಪರ್ ಬಳಕೆ ಕಡಿಮೆ ಮಾಡಲು ಪರಿಸರದ ಸಂರಕ್ಷಣೆಗಾಗಿ ನಮ್ಮ ದಿನನಿತ್ಯದ ಜೀವನದಲ್ಲಿ ಪ್ರತಿಯೊಬ್ಬರೂ ಸಣ್ಣ ಬದಲಾವಣೆ ತಂದುಕೊಂಡು ಬದಲಾದರೆ ಸಾಕು. ಆವಾಗ ಮರಗಳ ನಾಶ, ನೀರಿನ ಕೊರತೆ ಹಾಗೂ ಗ್ರೀನ್ ಹೌಸ್ ಗ್ಯಾಸ್ಗಳ ದುಷ್ಪರಿಣಾಮವನ್ನು ಆರಾಮವಾಗಿ ತಗ್ಗಿಸಬಹುದು. ಪ್ರತಿಯೊಬ್ಬರೂ ಬಟ್ಟೆ ನ್ಯಾಪ್ಕಿನ್ ಅಥವಾ ಕರವಸ್ತ್ರ ಅಥವಾ ಹ್ಯಾಂಡ್ ಕರ್ಚೀಫ್ನಂತಹ ಮರುಬಳಕೆ ಮಾಡಬಹುದಾದ ಪರ್ಯಾಯಗಳಿಗೆ ಬದಲಾದರೆ ಸಾಕು. ಹೌದು, ಈ ಒಂದು ಸಣ್ಣ ಬದಲಾವಣೆ ಎಲ್ಲರೂ ಮಾಡಿಕೊಂಡರೆ ತನ್ನಿಂದ ತಾನೇ ಬಳಕೆ ಕಡಿಮೆ ಆಗುವುದು. ಟಿಶ್ಯೂ ಉತ್ಪಾದನೆಯನ್ನು ಕಡಿಮೆ ಮಾಡಲು ಈ ಕೆಳಗಿನ ತಂತ್ರಗಳನ್ನು ಬಳಸಿ. ಬಟ್ಟೆ ನ್ಯಾಪ್ಕಿನ್ ಬಳಸಿ. ದಿನನಿತ್ಯ ಕೈಗಳನ್ನು ತೊಳೆದಾಗ ಒಣಗಿಸಲು ಪ್ರತಿ ಬಾರಿ ಟಿಶ್ಯೂವನ್ನು ಬಳಸುವ ಬದಲು ಪದೇ ಪದೇ ಬಳಸಲು ಯೋಗ್ಯವಾಗಿರುವ ಕರವಸ್ತ್ರವನ್ನೇ ಬಳಸಿ. ಯಾವಾಗಲೂ ನಿಮ್ಮೊಂದಿಗೆ ಪರ್ಸ್, ಮೊಬೈಲ್ ಒಯ್ಯುವಂತೆ ಜೇಬಿನಲ್ಲಿ ಕರವಸ್ತ್ರವನ್ನು ಇಟ್ಟುಕೊಂಡು ಅದನ್ನೇ ಬಳಸಿರಿ. ಅತಿ ಅಗತ್ಯ ಬಿದ್ದಾಗ ಮಾತ್ರ ಟಿಶ್ಯೂ ಬಳಸಿ ಮತ್ತು ಪ್ರತಿ ಸಲ ಬಳಸುವಾಗ ಸಾಧ್ಯವಾದಷ್ಟು ಕಡಿಮೆ ಬಳಸಿ. ಏಕೆಂದರೆ ಒಮ್ಮೆ ಮನಸೋ ಇಚ್ಛೆ ಒರೆಸಿ ಬಿಸಾಡುವ ಪ್ರವೃತ್ತಿ ನಮ್ಮದಾಗಿದ್ದರೆ ಕಡಿಮೆ ಮಾಡುವುದು ಉತ್ತಮ. ಅತಿಯಾದ ಟಿಶ್ಯೂ ಬಳಕೆ ಹಾಗೂ ಅದರ ದುಷ್ಪರಿಣಾಮಗಳ ಬಗ್ಗೆ ಇತರರಲ್ಲೂ ಜಾಗೃತಿ ಮೂಡಿಸಿ. ಅದಕ್ಕೆ ಇರುವ ಕರವಸ್ತ್ರದಂತಹ ಸರಳ ಪರ್ಯಾಯದ ಬಗ್ಗೆ ಮನವೊಲಿಸಿ. ಟಿಶ್ಯೂಗೆ ಸಂಬಂಧಿಸಿದ ವಿಚಾರ ಬಂದಾಗ ಮನೆ ಅಥವಾ ಕೆಲಸ ಮಾಡುವ ಸ್ಥಳಗಳಲ್ಲಿ ಮರುಬಳಕೆಯ ಟವೆಲ್ಗಳ ಲಭ್ಯತೆಯನ್ನು ಖಾತ್ರಿಪಡಿಸಿ. ಅಗತ್ಯ ಬಿದ್ದಾಗ ಮಾತ್ರ ಪ್ರಿಂಟ್ ತೆಗೆಯಿರಿ. ಒಟ್ಟಾರೆಯಾಗಿ ಹೇಳುವುದಾದರೆ ಟಿಶ್ಯೂ ಪೇಪರ್ ಬಳಕೆಯು ಹಲವಾರು ಪರಿಸರದ ಸಮಸ್ಯೆಗಳಿಗೆ ಕಾರಣವಾಗುತ್ತಿದ್ದು, ಅದನ್ನು ಸರಳವಾಗಿ ಕಡಿಮೆ ಮಾಡುವುದರ ಮುಖಾಂತರ ನಮ್ಮ ಅಮೂಲ್ಯ ಪರಿಸರಕ್ಕೆ ಹಾಗೂ ಸಂರಕ್ಷಣೆಗೆ ನಾವು ಕೊಡುಗೆ ನೀಡಬಹುದಾಗಿದೆ. ಇದು ಸಾಧ್ಯವಾಗುವ ಒಂದು ಸರಳ ಜೀವನ ಶೈಲಿ ಬದಲಾವಣೆಯಾಗಿದೆ. ಆ ಮುಖಾಂತರ ತ್ಯಾಜ್ಯವನ್ನು ಕಡಿಮೆ ಮಾಡಿ ಪರಿಸರ ಸ್ನೇಹಿ ಜೀವನ ಶೈಲಿಯನ್ನು ಉತ್ತೇಜಿಸಬಹುದು. ನೀವು ನಿಮ್ಮ ಮಕ್ಕಳಿಗೆ ಮಾದರಿಯಾಗಬಹುದು. ಇನ್ನೂ ಸರಳವಾಗಿ ಹೇಳುವುದಾದರೆ ಒಂದು ಟನ್ ಪೇಪರನ್ನು ರೀಸೈಕಲ್ ಮಾಡುವುದರಿಂದ ಸ್ಟ್ರೈಟ್ ಅವೇ ನಾವು ಹದಿನೇಳು ಹಸಿರು ಮರಗಳನ್ನು ಸಂರಕ್ಷಿಸಿದಂತಾಗುವುದು. ಹಾಗಾಗಿ ಈ ವಿಡಿಯೋವನ್ನು ನೋಡಿ ನಾವು ಬದಲಾಗುವ ಹಾಗೂ ನಮ್ಮವರನ್ನು ಬದಲಾಯಿಸುವ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. Subscribe, like, share.